ನಮಸ್ಕಾರ, ನನ್ನ ಹೆಸರು ಬಿ ಎಸ್ ರಾಮಣ್ಣ, ಹಿರಿಯೂರು ತಾಲೂಕು, ಚಿಲ್ಲಹಳ್ಳಿ. ಬಹುಶಃ ಸುಮಾರು ವರ್ಷದಿಂದ ನಾವು ಕೃಷಿಕರಾಗಿ ವ್ಯವಸಾಯವನ್ನೇ ಅವಲಂಬಿಸಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಅದರಲ್ಲಿ ಕೆಲವು ಮಳೆಯಾಶ್ರಿತ ಪ್ರದೇಶದಲ್ಲಿ ಹಲವಾರು ಬೆಳೆಗಳನ್ನು ನಾವು ಬೆಳೀತಿದ್ದಾಗ ಅದು ಹೊರವಲಯದಲ್ಲಿ ಅಂದ್ರೆ ಯಾರು ಜನಗಳು ಹೆಚ್ಚಾಗಿ ಅಡ್ಡಾಡ್ತಕ್ಕಂಥ ಅಡ್ಡಾಡದೆ ಇರ್ತಕ್ಕಂಥ ಜಾಗದಲ್ಲಿ ನಾವು ಬೆಳೆಯನ್ನು ಬೆಳೀತಿದ್ದಾಗ ಈ ಕಾಡು ಪ್ರಾಣಿಗಳು ಅಂದ್ರೆ ಹಂದಿ ಹಾವಳಿ ಜಾಸ್ತಿ ಆಯ್ತು. ಯಾವುದೇ ಬೆಳೆಯನ್ನು ನಾವು ನಾಟಿ ಮಾಡಿದ್ರು ಸಮೇತ ಒಂದು ಐವತ್ತು ಪರ್ಸೆಂಟ್ ವಿಕೋಪದಿಂದ ಹಾನಿ ಅಂದ್ರೆ ಐವತ್ತು ಪರ್ಸೆಂಟ್ ಹಂದಿಯಿಂದಲೇ ಹಾಳಾಗ್ತಾ ಇತ್ತು. ಈ ಒಂದು ಹಂದಿಯಿಂದ ನಮ್ಗೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೊರಟಾಗ ಕರೆಂಟ್ ಬಿಡ್ಬೋದು, ಅದು ಬೇರೆಯವರಿಗೆಲ್ಲ ತೊಂದರೆ ಆಗ್ತೈತೆ. ಇನ್ನೊಂದು ಏನೋ ಒಂದು ಮುಳ್ತಂತಿ ಮಾಡ್ಬೋದು, ಅದು ಇನ್ವೆಸ್ಟ್ ನಮ್ದು ಖರ್ಚು ಜಾಸ್ತಿ ಆಗ್ತೈತೆ. ಅದನ್ನೆಲ್ಲ ಮಾಡ್ಲಾರ್ದನೆ ಬಹಳಷ್ಟು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗಿ ಸಲಹೆಯನ್ನು ಕೇಳಿದ್ರು, ಅವರು ಮಾಹಿತಿ ಮಾರ್ಗದರ್ಶನ ನೀಡಿದ್ರು. ಬಟ್ ಆಮೇಲಿದ್ದ ಅದೇ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ನಮ್ಮ ಪ್ರೊಫೆಸರ್ ಆಗಿರ್ತಕ್ಕಂಥ ವಾಸುದೇವ್ ಸರ್ ಅವರ ಸಹಪಾಠಿಗಳನ್ನು ಕೇಳಿದಾಗ ಹಂದಿಯನ್ನ ನಮ್ಮ ಬೆಳೆಯಿಂದ ತಪ್ಪಿಸಿಕೊಳ್ಳಲು ಕೆಲವು ಮಾರ್ಗಗಳಿದಾವೆ ಅಂತಂದು ಹೇಳ್ಬಿಟ್ಟು ಶಿವಮೊಗ್ಗ ಯೂನಿವರ್ಸಿಟಿನಿಂದ ನಮಗೆ ಈಗಾಗಲೇ ನಾವು ಬಿತ್ತನೆ ಮಾಡಿರ್ತಕ್ಕಂಥ ಮೆಕ್ಕೆಜೋಳಕ್ಕೆ ಮೂರು ಎಕರೆಗೆ ಈ ಒಂದು ವೈಲ್ಡ್ ಬೋರ್ ಮೂರು ಕೆಜಿ ಮತ್ತು ಐವತ್ತು ಎಂ ಎಲ್ ಮುಳ್ಳು, ಇದನ್ನ ಒಂದು ಎಕರೆಗೆ ಮೂರು ಕೆಜಿ ಪ್ಲಸ್ ಐವತ್ತು ಎಂ ಎಲ್ ಅನ್ನ ಮಿಕ್ಸ್ ಮಾಡಿ ಸುತ್ತ ಬೌಂಡ್ರಿನಲ್ಲಿ ಹಾಕದ ಕೇಳಿದ್ರು, ಹಾಕಿನೂ ಇದೀವಿ. ಈಗ ಇದಾದ ನಂತರನು ಒಂದು ಸ್ಪ್ರೇನು ಕೊಟ್ಟಿದ್ದಾರೆ, ಅದನ್ನು ಸ್ಪ್ರೇ ಮಾಡಿದ್ವಿ. ಹಾಗೇನ ಈ ಮೂರ್ ಕೆಜಿ ಐವತ್ತು ಎಂ ಎಲ್ ಕಾಳನ್ನು ಹಾಕೋದರ ಜೊತೆಗೆ ಈ ಒಂದು ಅರ್ಧ ಲೀಟರ್ ಲಿಕ್ವಿಡ್ ಅನ್ನು ಕೊಟ್ಟಿದ್ರು. ಇದನ್ನ ಒಂದು can spray ಅಂದ್ರೆ ಹದಿನೈದರಿಂದ ಹದಿನೆಂಟು ಲೀಟರ್ ನೀರಿಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಸುತ್ತ ನಮ್ಮ ಬೌಂಡ್ರಿನಲ್ಲಿ ಇರ್ತಕ್ಕಂಥ ಹುಲ್ಲುಗಳಿಗೆ ಸ್ಪ್ರೇ ಮಾಡಿದ್ದೀನಿ. ಇದರಿಂದಲೂ ಸಹ ಹಂದಿಗಳ ನಿಯಂತ್ರಣ ಆಗಬಹುದು ಅಂತಂದು ಹೇಳಿದ್ದಾರೆ. ಕಾದು ನೋಡೋಣ. ಈ ಎಲ್ಲವನ್ನು ನಾವು ಮಾಡಿದೀವಿ. ಮುಂದಿನ ದಿನ ಬೇರೆ ರೈತರಿಗೆಲ್ಲನೂ ಬೇಕಾದ್ರೆ ಈ ತರ ಏನೋ ಹಂದಿಗಳಿಂದ ಆಗ್ತಕ್ಕಂತ ಹಾನಿಯನ್ನ ತಪ್ಪಿಸಿದೀವಿ ಅಂತಂದು ಬೇರೆ ರೈತರಿಗೂ ಸಹ ಹೇಳ್ತಾ, ಹಾಗೆ ನಮ್ಗೆ ಇದನ್ನೆಲ್ಲ ಪ್ರಾಡಕ್ಟ್ ಕೊಟ್ಟಿರ್ತಕ್ಕಂಥವ್ರಿಗೂ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಮಹಾವಿದ್ಯಾಲಯಕ್ಕೂ ಶಿವಮೊಗ್ಗ ಯೂನಿವರ್ಸಿಟಿಗೂ ಸಹ ಅನಂತ ಅನಂತ ಧನ್ಯವಾದಗಳು.